ನಮಸ್ಕಾರ ರೀಪ, ನಾನು Prema saundatti. ಇವತ್ತು ರಸ್ಮಲಾಯಿದ ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಆ ರೆಸಿಪಿ ಯಾಕೆ ಸ್ವೀಟ್ ಮಾಡೇನು ಅನ್ನೋದು ನಾನು ನಿಮಗೆ ಲಾಸ್ಟ್ ವಿಡಿಯೋದಾಗ ಹೇಳ್ತೇನೆ. ಅದು ಏನು ಅನ್ನೋದು ನೀವು ತಿಳ್ಕೊರಿ ಮತ್ತು ಅದು ಏನು ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿನ ನೀವು ಟ್ರೈ ಮಾಡಿರಿ.
ಈ ಸ್ವೀಟ ರೆಡಿ ಮಾಡೇನಿ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಇದೇ ರೀತಿ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರೋ ಹೇಳ್ತೇನೆ. ಬರ್ರಿ, ಈಗ ರಸ್ಮಲಾಯಿದ ನಿಮಗೆ ರೆಸಿಪಿ ತೋರಿಸ್ತೇನೆ. ನೀವು ಇದನ್ನ ರೆಸಿಪಿ ಟ್ರೈ ಮಾಡ್ರಿ, ಮಾಡಿ ನಮಗೆ ಕಮೆಂಟ್ ಮಾಡಿ ಹೇಳೋದಂತ ಮರಿಬೇಡ್ರಿ.
ಬರ್ರಿ ಫ್ರೆಂಡ್ಸ್, ಇವತ್ತು ಹಾಲು ಯೂಸ್ ಮಾಡಲ್ದ ಹಾಲಿನ ಪೌಡ್ರ್ ಯೂಸ್ ಮಾಡಿ ರಸ್ಮಲಾಯಿ ಹೆಂಗೆ ಮಾಡೋದು ಅಂತ ಹೇಳಿ ನಾವು ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕೆ ಏನು ಮಾಡೇನಿ ಈಗ ಮೊದಲು ಹಾಲು ಮಾಡ್ಕೋಬೇಕಲ್ರಿ. ಅದಕ್ಕೆ ಒಂದು ಲೀಟ್ರ್ ಹಾಲು ತೊಗೊಂಡೇನಿ. ಆ ಒಂದು ಲೀಟ್ರ್ ಹಾಲಿಗೆ ಇಲ್ಲಿ ಹಾಲಿನ ಪೌಡ್ರು ತೊಗೊಂಡೇನಿ. ಈಗೇನು ಮಾಡೋದಂದ್ರೆ ನೀರು ಕಾಯಕ್ಕೆ ಇಟ್ಕೋಬೇಕು. ಈಗ ನಾವು ಹಸಿ ನೀರಾಗ ಯಾವಾಗೂ ಹಾಲಿನ ಪೌಡ್ರ್ ಕಲಸಬಾರ್ದು, ಗಂಟು ಗಂಟು ಆಗ್ತತಿ. ನೀರು ಯಾವಾಗಲೂ ಕಾಶಿ ಅದ್ರೊಳಗೆ ಹಾಲಿನ ಪೌಡ್ರ್ ಹಾಕೋದ್ರಿಂದ ಗಂಟಾಗಂಗಿಲ್ಲ ನೋಡ್ರಿ. ಇವಾಗ ನೀರ ಕಾಯಕಿಟ್ಟೇನು. ಇವು ನೀರು ಕಾಯಿಲ್ರಿ, ಕಾದಾದ್ಮೇಲೆ ಇದಕ್ಕೆ ಪೌಡ್ರ್ ಸೇರ್ಸೋಣ. ಯಾವ್ದು ಬೇಕಾದರೂ ಹಾಲಿನ ಪೌಡ್ರ್ ಯೂಸ್ ಮಾಡ್ಬೋದು. ನಾನೀಗ ಇದೇ ಇದು ಹಾಲಿನ ಪೌಡ್ರ್ ಯೂಸ್ ಮಾಡತ್ತೀನಿ. ನಿಮಗೆ ಯಾವ ಕಂಪ್ನಿದು ಬೇಕಲ್ಲ ಅದನ್ನ ನೀವು ಯೂಸ್ ಮಾಡ್ಬೋದು. ಇವಾಗ ನೋಡ್ರಿ, ನೀರ ಗರಂ ಆಗ್ಯಾವು. ಈಗ ನಾವೇನು ಮಾಡ್ಬೇಕಂದ್ರೆ ಇದ್ರೊಳಗೆ ಪೌಡ್ರ ಸೇರಿಸ್ಕೋಬೇಕು ನೋಡ್ರಿ. ಸ್ವಲ್ಪ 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 ಸೇರಿಸ್ಕೋಬೇಕು. ನೋಡ್ಬೋದು ನೀವು, ಸ್ವಲ್ಪನೂ ಗಂಟಾಗಂಗಿಲ್ಲ. ಇಷ್ಟ ತಿರುಗೋತ ನೀವು ಸೇರಿಸಿರಂದ್ರೆ ಗಂಟಾಗಲ್ದನ ಹಾಲು ರೆಡಿ ಆಗ್ತಾವೆ ನೋಡ್ರಿ. ನೀವು ಎಷ್ಟು ಗಟ್ಟಿ ಬೇಕಲ್ಲ ಅಷ್ಟ ಪೌಡ್ರ ಸೇರಿಸ್ಕೋಬೇಕು ನೋಡ್ರಿ. ನೋಡ್ಬೋದು, ನಮಗೆ ಈಗ ಇಷ್ಟು ಗಟ್ಟಿ ಆದ್ರೆ ಸಾಕು. ಒಂದು ಬಟ್ಲು ತೊಗೊಂಡೇನ್ರಲ್ಲ, ಅದ್ರೊಳಗೆ ಭಾಳ ಆದ್ರೆ ಎರಡು ಸ್ಪೂನಿನಷ್ಟು ಉಳ್ದೈತೆ ನೋಡ್ರಿ. ಎಷ್ಟು ಗಟ್ಟಿ ಸಾಕು. ಈಗ ಇವನ್ನ ಕಾಯಕಿಡಬೇಕು. ಇವು ಹಾಲು ಕುದಿಯುವಾಗ ಹಾಲು ಒಡೆದು ಹೆಂಗೆ ಒಡಿಬೇಕು ಅನ್ನೋದು ಅದನ್ನು ಹೇಳ್ತೇನೆ. ಒಡೆದು ಪನ್ನೀರ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ, ಇವು ಹಾಲು ಕುದಿಬೇಕು. ಕುದಿಯೋ ತನಕ ಇದನ್ನು ತಿರುಗಬೇಕು. ಯಾಕಂದ್ರೆ ಹಾಲಿನ ಪೌಡ್ರ್ ಇರ್ತೈತ್ರಲ್ಲ, ತಳ ಹತ್ತಿ ಹೊತ್ತದ ಚಾನ್ಸ್ ಇರ್ತೈತಿ. ಅದಕ್ಕೇನು ಮಾಡಬೇಕು, ಕುದಿಯೋ ತನಕ ಈ ಥರ ತಿರುವಾಡ್ಬೇಕು ನೋಡ್ರಿ. ಇಲ್ಲಪ್ಪ ಅಂದ್ರೆ ಹೊತ್ತತೈತಿ. ಈಗ ಹಾಲು ಕುದಿ ಬಿದ್ದು ನೋಡ್ರಿ.
ಒಂದು ಸ್ವಲ್ಪ ಕುದಿಲ್ರಿ ಒಂದು ಎರಡು ನಿಮಿಷ. ಈಗ ನಾವು ಇದನ್ನು ಮಾಡಿದ್ವು ಅಂದ್ರೆ ಅದ ಪೌಡ್ರದ ವಾಸನೆ ಬರ್ತೈತಿ. ಅದಕ್ಕೆ ಒಂದೆರಡು ಕುದಿ ಕುದ್ದಿತ್ತಂದ್ರೆ ಅದ್ರದ ವಾಸನೆ ಹೋಗ್ತತಿ. ಆಮೇಲೆ ನಾವು ಇದಕ್ಕೆ ಹಾಲು ಒಡಿಸೋಣ್ರಿ. ನೀವು ಲಿಂಬಿ ರಸ ಆದರೂ ಹಾಕ್ಬೋದು, ಇಲ್ಪ ಅಂದ್ರೆ ನಾನು ವೆನಿಗರ್ ಐತಿ ಮನ್ಯಾಗ, ವೆನಿಗರ್ ಹಾಕಿ ಹಾಲು ಒಡಿಸ್ತಾನೆ ನೋಡ್ರಿ. ಒಂದೆರಡು ನಿಮಿಷ ಇದೇ ರೀತಿ ಕುದೀಲಿ ನೋಡ್ರಿ. ಒಂದೆರಡು ನಿಮಿಷ ಹಾಲು ಕುದ್ದು ಈಗೇನು ಮಾಡ್ತೇನಪ್ಪ ಅಂದ್ರೆ ವಿನಿಗರ್ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ದಷ್ಟು ವೆನಿಗರ್ ಹಾಕಿದ್ವು ಅಂದ್ರೆ ಹಾಲು ತಾನು ಒಡಿತಾವೆ ನೋಡ್ರಿ. ಇಷ್ಟಾದ್ರೆ ಸಾಕು. ಇದನ್ನು ಚಂದಂಗೆ ಮಿಕ್ಸ್ ಮಾಡಿ ನೋಡ್ರಿ. ಹಾಕಿದ ತಕ್ಷಣ ಹಾಲು ಒಡೆಯಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಭಾಳ ಹೊತ್ತು ಹೋಗಂಗಿಲ್ಲ. ನೋಡ್ಬೋದು ನಿಮಗೆ ಕಾಣತ್ತಿರ್ಬೋದು, ಕಾಳು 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 ಕಾಳುಗತೆ ಆಗಕೈತಿ ನೋಡ್ರಿ. ನೋಡ್ರಿ ಗಟ್ಟಿ ಗಟ್ಟಿ ಆತಿಲ್ರಿ, ಇದು ಬಡ್ದು ಬಿಡ್ತೈತಿ. ನೀವು ಬೇಕಂದ್ರೆ ಲಿಂಬೆ ಹಣ್ಣಿನ ರಸನೂ ಹಾಕೋಬೋದು, your choice. ನೋಡ್ಬೋದು ಈಗಂತಿ ಪೂರ ಹಾಲ ಒಡೆದ ಪನ್ನೀರ್ ಆತು ನೋಡ್ರಿ. ಈಗ ನಾವೇನು ಮಾಡೋದಂದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ನೋಡ್ರಿ. ಕಾಣತ್ತಿರ್ಬೋದಲ್ಲ ನಿಮಗೆ ನೋಡ್ರಿ, ಹಾಲು ಬೇರೆ ನೀರು ಬೇರೆ ನೋಡ್ರಿ. ಇವಾಗ ನಾನು ಒಂದು ಬುಟ್ಟಿ ತೊಗೊಂಡೇನಿ, ಆಮೇಲೆ ಇದು ತೂತಿನ ಸಾನ್ಗಿ ತೊಗೊಂಡೇನಿ, ಒಂದು ಅರ್ಬಿ ತೊಗೊಂಡೇನಿ ನೋಡ್ರಿ. ಇದನ್ನ ಈ ಥರ ಹಾಕಿ ಇಲ್ಲಿಗೆ ನಾವು ಇದನ್ನು ಸೋಸ್ಕೋಬೇಕು ನೋಡ್ರಿ. ಈಗ ನಾವು ಇದು ವೆನಿಗರ್ ಹಾಕಿರ್ತೇವಲ್ಲ, ಅದಕ್ಕೆ ವೆನಿಗರ್ದೆಲ್ಲ ಹೋಗ್ಬೇಕಪ್ಪ ಅದ ರುಚಿ ಅಂದ್ರೆ ಏನು ಮಾಡ್ಬೇಕಂದ್ರೆ ಮತ್ತೊಂದು ಸ್ವಲ್ಪ ತಣ್ಣೀರ ಹಾಕ್ಬೇಕು ನೋಡ್ರಿ ಈ ಪನ್ನೀರ್ ಮೇಲೆ. ಯಾಕಪ್ಪ ಅಂದ್ರೆ ಅದು ವೆನಿಗರ್ ಹಾಕಿರ್ತೇವಲ್ಲ, ಅದು ಹುಳಿ ಹುಳಿ ಮತ್ತು ಹಂಗೆ ಇರ್ತೈತಿ ಅದ್ರೊಳಗೆ. ಅದಕ್ಕಾಗಿ ಸ್ವಲ್ಪ ತಣ್ಣೀರು ಹಾಕ್ಬೇಕು ನೋಡ್ರಿ. ಈ ಥರ ತಣ್ಣೀರು ಹಾಕಿ ವಿನಿಗರ್ದ ತೆಗೆದು ಬಿಡೋದು, ಫ್ಲೇವರ್ ಎಲ್ಲ ಹುಳಿ ಅನ್ನೋದು ಹೋಗಿಬಿಡ್ತೈತೆ ನೋಡ್ರಿ.
ಈಗ ನೀರು ಇದು ತುಂಬೈತಿ, ನೀರು ಚೇಂಜ್ ಮಾಡಿ ಮತ್ತು ನಾನು ನಿಮಗೆ ವಿನಿಗರ್ದ ನೀರು ಹೋಗುವಂಗೆ ತಣ್ಣೀರು ಮತ್ತೆ ಹಾಕ್ತೇನೆ. ಇದಕ್ಕೆ ನೀರೇನೈತಲ್ಲ ತೆಗಿ, ಯಾಕಂದ್ರೆ ಮತ್ತು ಈಗ ಸ್ವಚ್ಛ ನೀರು ಹಾಕ್ಬೇಕಲ್ಲ, ಅದಕ್ಕಾಗಿ. ಈಗ ಏನೈತಲ್ಲ ಹಾಕ್ತೇನೆ ನೋಡ್ರಿ ನೀರು ಇನ್ನೊಂದ್ಸಲ ಹಾಕಿ. ಮತ್ತು ಬಿಸಿ ಇದ್ದಾಗ ನಾವು ತಣ್ಣೀರು ಹಾಕಿದ್ವು ಅಂದ್ರೆ ಚಂದ ಬರ್ತಾವೆ ನೋಡ್ರಿ ಇವು. ನೀವು ಆರಾಕ್ ಬಿಟ್ಟು ಆಮೇಲೆ ಹಾಕಿದ್ರೆ ಅಂದ್ರೆ ಅಷ್ಟೊಂದು ಪನ್ನೀರ ಸರಿಯಾಗಿ ಬರಂಗಿಲ್ಲ. ಇವಾಗ ಏನೈತಿ ಇದನ್ನ ಕಟ್ಟಿ ಇಡ್ಬೇಕು ನೋಡ್ರಿ. ಕಾಣತ್ತಿರ್ಬೋದು ನೀವು ನೀರಿನ ಅಂಶ ಹೋಗುದ. ಇದನ್ನ ಈ ಥರ ತಿರುಗಿಸಿ ನಾವು ಇಟ್ಟುಪ್ಪ ಅಂದ್ರೆ ಇದ್ರ ಮೇಲೆ ಒಂದು ವಜ್ಜೆ ಇಡ್ಬೇಕು ನೋಡ್ರಿ. ಕಲ್ಲು ಕಲ್ಲರ ಇಡ್ರಿ, ನೀವೇನಾರ ಇಡ್ರಿ. ನಾನು ಏನು ಮಾಡ್ತಂದ್ರೆ ನಮ್ದು ಬೆಳ್ಳುಳ್ಳಿ ಜಜ್ಜು ಕಲ್ಲು ಐತಲ್ಲ, ಅದನ್ನ ಹಿಂಗೆ ಇಟ್ಬಿಡ್ತಾರೆ ನೋಡ್ರಿ. ಇದಿಟ್ಟು ಅಂದ್ರೆ ಜಲ್ದಿ ನಾನು ನೀರೆಲ್ಲ ಬಸದ್ ಹೋಗಿಬಿಡ್ತಾವೆ ನೋಡ್ರಿ. ಇದು ಬಸಿಲಿ ಅನ್ನ ತಕ ನೆಕ್ಸ್ಟ್ ಏನೇನು ಮಾಡ್ಬೇಕಲ್ಲ ಅದನ್ನ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ನಿಮಗೂ ರಸಮಲಾಯಿದ ರೆಸಿಪಿ ಗೊತ್ತಾಗ್ತೈತೆ. ಅದು ಹೆಂಗಪ್ಪ ಅಂದ್ರೆ ಹಾಲಿನ ಪೌಡ್ರದ್ದು ರಸಮಲಾಯಿ. ಅದನ್ನ ಈಗ ನಾನು ನೆಕ್ಸ್ಟ್ ಬೇರೆ ಬೇರೆ ಐಟಮ್ಗಳದಾವು ಅವನು ಮಾಡ್ತೇನೆ ಬರ್ರಿ. ರಸಮಲಾಯಿಗೆ ಮಲಾಯಿ ಮಾಡ್ಕೋಬೇಕಲ್ರಿ. ಅದಕ್ಕೆ ಈಗ ನಾನು ಏನು ಮಾಡೇನಿ ಅಂದ್ರೆ ಮತ್ತೆ ಒಂದು ಲೀಟ್ರ್ ಹಾ ನೀರು ತೊಗೊಂಡೇನಿ ನೋಡ್ರಿ. ಯಾಕಂದ್ರೆ ಮತ್ತೆ ಹಾಲು ಮಾಡ್ಕೋಬೇಕಲ್ರಿ, ಅದಕ್ಕಾಗಿ ಈಗ ನಾನು ಇದನ್ನು ತೊಗೊಂಡೇನಿ. ಯಾಕಪ್ಪ ಅಂದ್ರೆ ಇದಕ್ಕೂ ನಾ ಹಾಲು ಯೂಸ್ ಮಾಡತ್ತಿಲ್ಲ, ಇದಕ್ಕೂ ಹಾಲಿನ ಪೌಡ್ರನ್ನ ಯೂಸ್ ಮಾಡಿ ಹಾಲು ಮಾಡಿಕೊಂಡು ಅದನ್ನು ಮಲಾಯಿ ಮಾಡ್ಕೊತೇನೆ ನೋಡ್ರಿ. ಇವಾಗ ಈ ನೀರ ಕಾಯಕ್ಕಿಡ್ಬೇಕು ನೋಡ್ರಿ. ಈಗ ನಮ್ಗೆ ಎಷ್ಟು ಬೇಕಲ್ಲ ಹಾಲು ಅಷ್ಟು ಪೌಡ್ರ್ ತೊಗೋಬೇಕು ನೋಡ್ರಿ. ನಾನು ನಿಮ್ಗೆ ಹೇಳಿದ್ನಲ್ಲ, ನೀವು ಯಾವ್ದು ಬೇಕಾದರೂ ಹಾಲಿನ ಪೌಡ್ರ ಯೂಸ್ ಮಾಡ್ಬೋದು ಅಂತ ಹೇಳಿ. ಈಗ ನಾ ಇಷ್ಟು ತೊಗೊಂಡೇನಿ ಒಂದು ಲೀಟ್ರಕ್ಕೆ. ಮತ್ತು ಬೇಕಂದ್ರೆ ಮತ್ತೆ ಯೂಸ್ ಮಾಡಿ ನೀವು ಒಂದು ಲೀಟ್ರ್ ಅಂದ್ರೆ ನೀವು ಎಷ್ಟು ಇದನ್ನು ಮಾಡೋರಿದ್ರಲ್ಲ ರೆಸಿಪಿ ಎಷ್ಟು ಜನರಿಗೆ ಅಷ್ಟ್ರ ಮೇಲೆ ನೀವು ಯೂಸ್ ಮಾಡ್ಬೋದು. ಯಾಕಪ್ಪ ಅಂದ್ರೆ ಈಗ ನಾನು ಇದನ್ನು ಒಂದು ನಾಲ್ಕೈದು ಜನಕ್ಕೆ ಮಾಡತ್ತೀನಿ, ಅದಕ್ಕಾಗಿ ನಾನು ಒಂದು ಲೀಟ್ರ್ ತೊಗೊಂಡೀನಿ. ಇವಾಗ ನೋಡ್ರಿ ಹಾಲು ಸಾರಿ ನೀರು ಗರಂ ಅದು ನೋಡ್ರಿ. ವಿನಿಗರ್ಕ ಯೂಸ್ ಮಾಡಿದ್ದ ಪಾತ್ರೆಗಳನ್ನು ಅವ್ನು ಏನು ಮಾಡ್ರಿ, ಹೊಳ್ಳಿ ಸೋಪ್ ಹಚ್ಚಿ ತೊಳೆದನ ಯೂಸ್ ಮಾಡ್ರಿ ಹಾಲು ಮಾಡುವಾಗ. ಯಾಕಪ್ಪ ಅಂದ್ರೆ ಮತ್ತೆ ವಿನಿಗರ್ದ ಅಂಶ ಇದಕ್ಕೆ ಕೂಡ್ಕೊಂಡ್ರೆ ಈ ಹಾಲು ಒಡಿಬಾರ್ದು. ಅದಕ್ಕಾಗಿ ಈಗ ನೋಡ್ರಿ ನೀರು ಕಾದಾವು, ಪೌಡ್ರ ಸೇರ್ಸ್ಕೋತ ನೋಡ್ರಿ. ನೋಡ್ಬೋದು ನೀವು ಬಿಸಿ ಒಳಗೆ ಹಾಕಿರ ಗಂಟನ ಆಗಂಗಿಲ್ಲ ನೋಡ್ರಿ.
ಇನ್ನು ಇದ್ದ ಕುದಿಬೇಕು ನೋಡ್ರಿ, ಕುದಿಬೇಕು. ಕುದ್ದು ಕುದ್ದ ಮಲಾಯಿ ಅಂದ್ರೆ ಏನಪ್ಪ ಅಂದ್ರೆ ಇದ್ರ ಮ್ಯಾಲೆ ಕೆನೆ ಬರ್ತೈತಲ್ರಿ, ಆ ಕೆನಿನಕನ ಮಲಾಯಿ ಅಂತಾರೆ ನೋಡ್ರಿ. ರಸ್ ಅಂದ್ರೆ ಇದು ನಾವು ನೀರಿನೊಳಗೆ ಕುದಿಸಿ ಪನ್ನೀರ್ ತಕ್ಕೋತಿರಲ್ಲ, ಸಕ್ಕರೆ ನೀರೊಳಗೆ ಕುದಿಸಿ ಅದಕ್ಕೆ ರಸ್ ಅಂತಾರು. ಆ ರಸ್ ಬರೋದಕ್ಕೆ ಇದಕ್ಕೆ ಮಲಾಯಿ ಅಂದ್ರೆ ಈ ಹಾಲಿನ ಕೆನೆ ಎಲ್ಲ ಬಂದದ್ನೆಲ್ಲ ನಾವು ಅದನ್ನು ಇದ್ರೊಳಗೆ ಆ್ಯಡ್ ಮಾಡಿ ಆ ಸ್ವೀಟಿಗೆ ಹಾಕೊಂಡು ತಿಂತೇವಲ್ರಿ, ಅದಕ್ಕೆ ರಸ್ಮಲಾಯಿ ಅಂತಾರೆ ನೋಡ್ರಿ. ಹಿಂದಿ ಒಳಗೆ ರೀ ಅದು ಮಲಾಯಿ ಅಂದ್ರೆ ಕೆನಿಗೆ ಹಿಂದಿ ಒಳಗೆ ಮಲಾಯಿ ಅಂತಾರೆ. ಅದು ರಸನು ಹಿಂದಿದನ ಭಾಷೆ ನೋಡ್ರಿ. ಇದೀಗ ಸ್ವಲ್ಪ ಕುದಿ ಬೀಳಲಿ ನೋಡ್ರಿ. ಹಾಲ ಕುದಿ ಬಿದ್ದು, ಈಗ ಕುದಿ ಬಿದ್ದ ತಕ್ಷಣ ಏನು ಮಾಡ್ಬೇಕಪ್ಪ ಅಂದ್ರೆ ಒಲಿನ ಸಣ್ಣ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಾಲ ಉಕ್ತಿರ್ತಾವು ಅದಕ್ಕೆ. ಇನ್ನೇನೈತ್ರ ಇವನ್ನ ಸಣ್ಣ ಹಿಟ್ಟನ ಕಾಸ್ಕೋಬೇಕು ನೋಡ್ರಿ. ಅಂದ್ರನ ಇದಕ್ಕೆ ಕೆನಿ ಬರ್ತೈತಿ. ಕೆನಿ ಬಂದಂಗೆ ಬಂದಂಗೆ ನಾವು ಇದ್ರೊಳಗನ ಸೇರಿಸ್ಕೋತ ಸೇರಿಸ್ಕೋತ ಹೋಗ್ಬೇಕು ನೋಡ್ರಿ. ಇದು ಪಾತ್ರೆ ಸಣ್ಣದಾಗೈತಿ, ದೊಡ್ಡ ಬೋಗಾಣಿ ಇಟ್ಕೋತೇನಿ. ಇದ್ರೊಳಗೆ ಇಟ್ಟ ಈ ಹಾಲು ಇದ್ರೊಳಗೆ ಹಾಕ್ತೇನೆ. ಯಾಕಪ್ಪ ಅಂದ್ರೆ ನಮಗೆ ಕುದ್ದು ಕುದ್ದ ಕೆನಿ ಬರಬೇಕು, ಅದ್ರ ಸಂಬಂಧ. ಮತ್ತು ಇದು ಬರೀ ಸಣ್ಣದಾಗೈತಿ ಬೋಗಾಣಿ, ಉಕ್ಕ ಬರಾತತಿ, ಅದಕ್ಕಾಗಿ ಈ ಬೋಗಾಣಿ ಇಟ್ಟ ಈ ಥರ ಸಣ್ಣ ಕುದಿಲ್ ನೋಡ್ರಿ. ಇದು ಇದು ಕುದ್ದಂಗೆ ಕುದ್ದಂಗನ ಗಟ್ಟಿ ಹಾಕೋತ ಹಾಕೋತ ಕೆನಿ ಬರ್ತೈತ್ರಿ.
ನೀವು ದೊಡ್ಡ ಪಾತ್ರೆನ ಯೂಸ್ ಮಾಡಿರಿ. ಯಾಕಪ್ಪ ಅಂದ್ರೆ ಈ ಥರ ಕುದಿಬೇಕು ನೋಡ್ರಿ. ಅದು ಕುದ್ದಿತ್ತಂದ್ರೆ ಏನಾಗ್ತೈತೆ ಅಂದ್ರೆ ಕೆನಿ ಬರಾಕ್ ಸ್ಟಾರ್ಟ್ ಆಗ್ತೈತಿ. ನಾ ಏನು ಮಾಡಿ ಅದನ್ನು ಇಟ್ರೆ ಆತತ್ ಹೇಳಿ ಇಟ್ಟಿನ್ಲೆ, ಅದಕ್ಕೆ ಈ ಥರ ಗುದ್ದಾಡಿಸ್ ನೋಡ್ರಿ. ಅದು ಈಗ ಅದಕ್ಕೆ ಚೇಂಜ್ ಮಾಡೇನಿ, ಹಿಂಗೆ ಕುದಿಲ್ ನೋಡ್ರಿ. ಇದು ಇದೇ ರೀತಿ ಕುದ್ಕೋತ ಕೆನಿ ಬರಲಿ. ಇವಾಗ ನೋಡ್ರಿ ಈ ಥರ ಕೆನಿ ಬರ್ತೈತ್ರಲ್ಲ, ಇದನ್ನ ಏನು ಮಾಡ್ಬೇಕಂದ್ರೆ ಮತ್ತೆ ಇದು ಹಾಲಿನೊಳಗೆ ಈ ಥರ ಕೂಡಿಸ್ಬಿಡ್ಬೇಕು. ಇದು ಇದೇ ರೀತಿ ಪ್ರತಿ ಸಲನೂ ಬಂದಾಗ ಬಂದಾಗ ಹಿಂಗೆ ಮಾಡ್ಕೋಬೇಕ್ರಿ. ಇಲ್ಪ ಅಂದ್ರೆ ಈ ಥರ ದಂಡಿಗೆ ಹಚ್ಚಿ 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 ಹಚ್ಚಿಡ್ಬೇಕು, ಬುಟ್ಟಿ ಆಗಬೇಕು. ಅದಕ್ಕೆ ನಮಗೇನು ಬೇಡ ಆ ಥರ ಮಲಾಯಿ ನೋಡ್ರಿ. ಇದು ಇದ ಬರ್ತೈತ್ರಲ್ಲ, ಇದಕ್ಕೆ ಮಲಾಯಿ ಅಂತಾರೆ. ಅದ ಬರುವಂತ ಹಾಲಿನ ನೋಡ್ರಿ. ಪ್ರತಿ ಸಲನೂ ಈ ಥರ ಕೆನಿ ಬಂದಾಗ ಕೆನಿ ಏನು ಮಾಡ್ರಿ, ಅದ್ರ ಜೋಡಿನ ನೋಡ್ರಿ ಕಾಣ್ಬೋದ್ಲ. ಇದು ಕೆನಿ ಏನು ಮಾಡ್ರಿ, ಅದ ಹಾಲ್ನ್ಯಾಗ ಕೂಡಿಸ್ಕೋತ ಬರ್ರಿ. ಇದೇ ರೀತಿ ಸ್ವಲ್ಪ ಹಾಲು ಅಟ್ಸೋತಕ ಒಂದು ಐದು ಸತ ಮಾಡ್ರಿ ಸಾಕು. ಐದು ಸತ ಕ ಕೆನಿ ಬರಬೇಕು, ಐದು ಸಲ ಇದ್ರೊಳಗೆ ಕೂಡಿಸ್ಕೋತ ಬರ್ರಿ ನೀವು. ಅಷ್ಟ್ರೊಳಗೆ ಹಾಲು ಗಟ್ಟಿಯಾಗಿರ್ತಾವೆ, ಅಷ್ಟು ನಮಗೆ ಕುದ್ದ ಹಾಲು ಗಟ್ಟಿ ಆದ್ರೆ ಸಾಕು ನೋಡ್ರಿ. ನೋಡ್ರಿ ಇದು ಮೂರನೇ ಸಾತಿ ನೋಡ್ರಿ. ನೋಡ್ಬೋದು ನೀವು ಹಾಲು ಎಷ್ಟು ಇದ್ದಿದ್ದು ಎಷ್ಟು ಕಡಿಮೆ ಹಾಕೋತ ಬರತ್ತಾವ. ಒಂದು ಟೇಬಲ್ ಸ್ಪೂನ ನಾನು ಇದನ್ನು ಇದನ್ನು ತೊಗೊಂಡೇನಿ ನೋಡ್ರಿ. ಕಸ್ಟರ್ಡ್ ಪೌಡ್ರ್ ಯೂಸ್ ಮಾಡತ್ತೀನಿ. ಈಗ ಇದನ್ನು ಕಲಿಸಿ ಈ ಹಾಲಿಗೆ ಸೇರಿಸ್ಬೇಕು ನೋಡ್ರಿ. ಯಾಕಂದ್ರೆ ಈಗ ನಮ್ದು ಐದು ಸಲ ಹಾಲು ಕುದ್ದ ಐದು ಸಲ ಕೆನಿ ತಕ್ಕೊಂಡೇವಿ, ಮುಗೀತು. ಈಗ ಇದನ್ನ ಕಸ್ಟರ್ಡ್ ಪೌಡ್ರ್ ಸೇರಿಸ್ಕೋಬೋದು. ಲಾಸ್ಟದ್ದು ಕೆನಿನೂ ಬಂದತಿ. ಈಗ ಏನು ಮಾಡ್ತೇನಪ್ಪ ಅಂದ್ರೆ ಈ ಕಸ್ಟರ್ಡ್ ಪೌಡ್ರ್ ಏನೈತ್ರಲ್ಲ ಇದನ್ನ ಇದ್ರೊಳಗೆ ಸೇರಿಸ್ಕೋಬೇಕು ನೋಡ್ರಿ. ನೋಡ್ರಿ ಮಲಾಯಿ ಅಂತ ಬಂದತಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವೀಟಿಗೆ ಒಂದು ನಾಲ್ಕು ಸ್ಪೂನ್ ನೋಡ್ರಿ. ಯಾಕಪ್ಪ ಅಂದ್ರೆ ನಾವು ರಸ್ ಮಾಡ್ಕೋರಿರ್ತೀವಿ, ಒಂದು ನಾಲ್ಕು ಸ್ಪೂನ ಸಕ್ಕರೆ ಸೇರಿಸ್ಕೋಬೇಕು ನೋಡ್ರಿ, ಜಾಸ್ತಿ ಬೇಡ. ನೀವು ಸ್ವೀಟ್ ಜಾಸ್ತಿ ತಿನ್ನೋರು ಇದ್ರಂದ್ರೆ ಜಾಸ್ತಿ ಸೇರಿಸ್ಕೋರಿ. ಈಗ ನಾಲ್ಕು ಸ್ಪೂನ ಸಕ್ಕರೆ ಹಾಕೇನಿ ನೋಡ್ರಿ. ಇವಾಗ ನೋಡ್ಬೋದ್ರಿ ನಮ್ಮ ಮಲಾಯಿ ಅಂತಿ ರೆಡಿ ಆಗೈತಿ. ಈಗ ನೋಡ್ಬೋದು ಈ ದಂಡಿಗೆಲ್ಲ ಮಲಾಯಿ ಕೂಡಿಸಿಟ್ಟೇನು ನೋಡ್ರಿ. ಇದೆಲ್ಲ ಮಲಾಯಿ ಕೂಡೈತಿ, ಇದು ಇದಿಷ್ಟು ಗ ಕುದ್ದು ಗಟ್ಟಿಗೈತಿ. ಆತು, ಇನ್ನು ಗ್ಯಾಸ್ ಆಫ್ ಮಾಡ್ತಾನು. ಇನ್ನು ರಸ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತಾನು. ಬರ್ರಿ, ವಿಡಿಯೋನ ಸ್ಕಿಪ್ ಮಾಡಲ್ದ ಪೂರ್ತಿಯಾಗಿ ನೋಡ್ರಿ, ಅಂದ್ರೆ ನಿಮಗೂ ರಸ್ಮಲೈ ಮಾಡೋ ರೆಸಿಪಿ ಗೊತ್ತಾಗ್ತತಿ.
ಇವಾಗ ನಮ್ಮ ಪನ್ನೀರ್ ರೆಡಿ ಆಗೈತೆ ನೋಡೋನು. ನೋಡ್ಬೋದು, ಎಲ್ಲ ನೀರಂತಿ ಬಸದ್ ಹೋಗೈತಿ. ಪನ್ನೀರ್ ರೆಡಿ. ಈಗ ನೆಕ್ಸ್ಟ್ ಏನು ಪ್ರೊಸೆಸ್ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ತಾನೆ ಬರ್ರಿ. ನೋಡ್ಬೋದು, ನಮ್ಮ paneer ready, home made paneer. ನೀವೇನು ಮಾಡ್ರಿ, ಅರ್ಧ ಲೀಟ್ರ್ ನೀರು ಇಟ್ಕೊಂಡ್ರು ಸಾಲ್ತೈತಿ, ಅಷ್ಟ ಮಾಡ್ರಿ. ಮತ್ತು ಈಗ ಏನು ಮಾಡೋದಂದ್ರೆ, ಇದು ಚಮಚಲಿ ಅಳತಿ ಗೊತ್ತಾಯಿಲ್ಲ, ಒಂದು ಬಟ್ಲ ಸಕ್ಕರೆ ಸೇರಿಸ್ಕೊರಿ, ಯಾಕಂದ್ರೆ ಸಕ್ಕರೆ ಜಾಸ್ತಿ ಬೇಕು. ಒಂದೆರಡು ಏಲಕ್ಕಿ ಇವನ್ನ ಕುಟ್ಟಿ ಅದ್ರೊಳಗೆ ಸೇರಿಸ್ಕೋಬೇಕು ನೋಡ್ರಿ. ನೋಡ್ರಿ, ಏಲಕ್ಕಿ ಕುಟ್ಟಿಟ್ಕೊಂಡನು ಅದನ್ನೀಗ ಇದಕ್ಕೆ ಸೇರಿಸ್ಬಿಡ್ತಾನೆ. ಇದು ಕುದೀಲಿ ತನಕ ನಾನು ಪನ್ನೀರ್ದ ರೆಡಿ ಮಾಡ್ಕೋತಾನೆ ನೋಡ್ರಿ. ಮಾಡ್ಬೇಕಪ್ಪ ಅಂದ್ರೆ ತಿಕ್ಕಿ ತಿಕ್ಕಿ ಸ್ಮೂತ ಮಾಡ್ಕೋಬೇಕು ನೋಡ್ರಿ. ಈ ಥರ ತಿಕ್ಕಬೇಕು ನೋಡ್ರಿ. ನೀವು ಎಷ್ಟು ತಿಕ್ಕಿ ಇದನ್ನು ಸ್ಮೂತ್ ಮಾಡ್ಕೋತಿರ್ಲೆ ಅಷ್ಟು ಚಂದ ಬರ್ತಾವೆ ನೋಡ್ರಿ ಪನ್ನೀರ್. ಅಂದ್ರೆ ನೀವು ರೌಂಡ್ ರೌಂಡ ಮಾಡ್ಕೋಕ ಬರ್ತೈತ್ರಿ. ನೀವು ಈ ಥರ ಕಲ್ಲರ ಯೂಸ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ಒಂದು ತಾಟ್ನ್ಯಾಗ ಯೂಸ್ ಮಾಡಿರಿ. ನೋಡ್ರಿ, ಕಲ್ಲು ಯೂಸ್ ಮಾಡಕತ್ರ ಕೆಳಗೆಲ್ಲ ಬೀಳ್ತಿರ್ತೈತ್ಲೆ, ಅದಕ್ಕೆ ತಾಟ್ನ್ಯಾಗ ಆದ್ರೆ ತಾಟ್ನ್ಯಾಗ ಉಳಿದು ಬಿಡ್ತೈತಿ. ಏನು ಆ್ಯಡ್ ಮಾಡಬೇಕಾಗಿಲ್ಲ. ಮೇನ್ ಇದ ನೋಡ್ರಿ. ನೋಡ್ರಿ, ಆಗಳೆ ತಿಕ್ಕನು ಈಗ ಹೆಂಗೆ ಕೂಡ್ಕೊ ಆಕೈತೆ. ಆಗಲೇ ಹೆಂಗೆ ಒಡಕ್ ಒಡಕಿತ್ತು, ಈಗ ಹೆಂಗೆ ಒಂದ ಕಡೆ ಹಿಟ್ಟಿನ ಗತೆ ಕುಡ್ಕೊ ಆಕೈತೆ ನೋಡ್ರಿ. ಈ ಥರ ಈ ಈ ಕೈ ಹಚ್ಚಿ ತಿಕ್ಕಿ ತಿಕ್ಕಿ ಸ್ಮೂತ್ ಮಾಡ್ಕೊರಿ ಈ ಥರ ನೋಡ್ರಿ. ಒಂದು ಹದಕ್ಕೆ ಬಂದ್ಮೇಲೆ ಈ ಥರ ತಿಕ್ಕಬೇಕು ನೋಡ್ರಿ. ನೋಡ್ಬೋದು, ನಿಮಗೆ ವಿಡಿಯೋದಾಗ ಬೇಕಾದ್ರೆ ಗೊತ್ತಾಗ್ತೈತಿ ಪೈಲ ಹೆಂಗಿತ್ತು, ಈಗ ಹೆಂಗೆ, ಇದಕ್ಕಿಂತ ಇನ್ನೂ ಸ್ಮೂತ ಆಗ್ತೈತಿ. ಇವಾಗ ನೋಡ್ಬೋದು, ನಮ್ಮ ಪನ್ನೀರ ಈಗ ನಮ್ಮ ಮಾತು ಕೇಳಾಕೈತಿ ನೋಡ್ರಿ. ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ, ಹೆಂಗಾಗೈತಿ.
ಬರ್ರಿ, ಈಗ ಪನ್ನೀರ ರೆಡಿ ಆಗೈತಿ. ರೋಲ ಕರೆಕ್ಟ್ ಬರ್ತಾವೋ ಏನು ಕ್ರ್ಯಾಕ್ ಬರ್ತಾವೋ. ಕ್ರ್ಯಾಕ್ ಬಂದು ಅಂದ್ರೆ ಮತ್ತು ನಮ್ಮ ಹಿಟ್ಟು ಕರೆಕ್ಟ್ ಹದಕ್ಕೆ ಬಂದಿಲ್ಲ, ಮತ್ತು ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ಕ್ರ್ಯಾಕ್ ಬಂದಾವು, ಇದು ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿಲ್ಲ.
ನೋಡ್ಬೋದು, ಯಾವಾಗ ನಮ್ಮ ಪನ್ನೀರ ಕರೆಕ್ಟಾಗಿ ಹದಕ್ಕೆ ಬಂದೈತೆ ಅಂದ್ರೆ ಇಲ್ಲೆಲ್ಲ ಕಲ್ಲಿಗೆ ಎಣ್ಣೆ ಬಿಟ್ಕೋತೈತಿ, ಕೈಗೆಲ್ಲ ಎಣ್ಣೆ ಬಿಟ್ಟೈತೆ ಅತ್ ಬತ್ರಿಪ್ಪ ಅಂದ್ರೆ ಅವಾಗ ನಮ್ಮ ಪನ್ನೀರ್ ರೆಡಿ.
ಇನ್ನೂ ಒಂದು ಸ್ವಲ್ಪ ತಿಕ್ಕಿ ತಿಕ್ಕಿ ಹದ ಮಾಡಿಟ್ಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕು ನೋಡ್ರಿ. ಅಲ್ಲಿ ಎಷ್ಟು ಕ್ರ್ಯಾಕ್ ಬಂದಾವು, ಇದು ಸರಿಯಾದ ರೀತಿ ಇಲ್ಲ ನೋಡ್ರಿ.
ಇವಾಗ ನಮ್ಮ ಪನ್ನೀರ್ ರೆಡಿ ಆಗೈತೆ ನೋಡೋನು. ರೋಲ್ಗಳು ಕರೆಕ್ಟಾಗಿ ಬರ್ತಾವೆ ನೋಡೋಣ್ರಿ. ಈಗ ನಾನು ರೋಲ್ ಮಾಡತ್ತೀನಿ. ಅವು ರೋಲ ಕ್ರ್ಯಾಕ್ ಬರಲಿಲ್ಲಪ್ಪ ಅಂದ್ರೆ ನಾವು ಪನ್ನೀರ ಕರೆಕ್ಟ್ ಹದಕ್ಕೆ ಬಂದಂಗೆ ನೋಡ್ರಿ. ನೋಡ್ಬೋದು ನೀವು, ಕ್ರ್ಯಾಕ್ ಇಲ್ದ ಈ ಥರ ರೆಡಿ ಆಗೈತೆ ನೋಡಿ.
ಇವಾಗ ನೋಡ್ರಿ, ಸಕ್ಕರೆ ನೀರು ಕುದಿಯಾತತ್ಲ.
ಆದಷ್ಟು ನೀವು ಪನ್ನೀರ ಎಷ್ಟು ಹದ ಮಾಡ್ಕೋತಿರ್ಲ ಅಷ್ಟು ನಿಮ್ಮ ಪನ್ನೀರದ್ದು ರೋಲ್ಗಳು ಚಲೋ ಬರ್ತಾವೆ ನೋಡ್ರಿ.
ಇದೇನು ಪಾಕದ್ದೇನು ಅವಶ್ಯ ಇಲ್ಲ. ಇಷ್ಟು ಕುದಿಯುವಾಗ ಜೋರ ಇಟ್ಕೊಂಡನ ಈಗ ಇವನ್ನ ಹಾಕ್ಬೇಕು ನೋಡ್ರಿ.
ಒಂದು ಲೀಟ್ರಕ್ಕೆ ಹನ್ನೆರಡು ಪೀಸ್ ಆಗ್ಯಾವ ನೋಡ್ರಿ ಇವು ರೋಲ್ಗಳೆಲ್ಲ.
ಒಂದು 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 ಸಣ್ಣದು ಇಡಾಕ ಹೋಗ್ಬೇಡ್ರಿ.
ಈ ಥರ ಸಖತ್ತಾಗಿ ರೋಲ್ಗಳು ಬಂದು ನೋಡ್ರಿ. ಇದ್ರೊಳಗೆ ಇನ್ನೆರಡಾಗಿ ಬಿಡ್ತಾವೆ ನೋಡ್ರಿ.
ನೀವೇನು ಕಾರ್ನ್ಫ್ಲವರು ಮತ್ತು ಯಾವ್ದಾರ ಹಿಟ್ಟು ಸೇರಿಸೋ ಅವಶ್ಯಕತೆನ ಇಲ್ಲ ನೋಡ್ರಿ. ಇದೇ ರೀತಿ ಜೋರಿಟ್ಟನ ಇವನ್ನ ಕುದಿಸ್ಬೇಕು ನೋಡ್ರಿ. ಸಣ್ಣ ಇಡಾಕ ಹೋಗ್ಬೇಡ್ರಿ, ಜೋರಿಟ್ಟನ ಇವ ಕುದಿಲಿ. ಮತ್ತು ನೋಡ್ಬೋದು ನೀವು, ಅವ ಒಂದು ಒಡಿಲಿಲ್ಲ ನೋಡ್ರಿ. ಇದ ಜೋರಿಟ್ಟು ಒಂದು ಮೂರು ನಿಮಿಷ ಕುದಿಸುನು, ಆಮೇಲೆ ಪ್ಲೇಟ್ ಮುಚ್ಚಿ ಒಂದು ಮೂರು ನಿಮಿಷ ಕುದಿಸುನ್ರಿ. ಹೌದ್ರಿ, ನಾವು ಫಸ್ಟ್ ಹಾಕಿದಾಗಿನ ತಿಕನು ಈಗ ಸೈಜ್ ದೊಡ್ಡ ಅದು. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಮೂರು ನಿಮಿಷ ಮತ್ತು ಪ್ಲೇಟ್ ಮುಚ್ಚಿ ಕುದಿಸ್ಕೋಬೇಕು ನೋಡ್ರಿ. ಆದಷ್ಟ ಈಗ ಕುದಿಯುವಾಗ ನೀವು ಚಮಚದು ಹಾಕಿ ತಿರ್ವಾಡಬೇಡ್ರಿ. ಯಾಕಪ್ಪ ಅಂದ್ರೆ ಚಮಚದು ಹಾಕಿದ್ರೆ ಒಡೆದು ಹೋಗಿಬಿಡ್ತಾವು. ಅದಕ್ಕಾಗಿ ಚಮಚದು ಹಾಕಿ ತಿರ್ವಾಡಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ಕುದಿಲಿ. ಈಗ ಒಂದು ಮೂರು ನಿಮಿಷ ಪ್ಲೇಟ್ ಮುಚ್ಚುನು. ಇವಾಗ ನೋಡ್ರಿ, ಮೂರು ನಿಮಿಷ ಆತು. ಈಗ ಇಷ್ಟು ಕುದ್ದಾವ ನೋಡ್ರಿ.
ಈಗ ಸಣ್ಣ ಇಟ್ಟ ಇನ್ನು ಒಂದು ಮೂರು ನಿಮಿಷ ಕುದಿಸುಣ್ರಿ ಇದನ್ನು. ಈಗ ಒಲಿ ನಾ ಸಣ್ಣ ಮಾಡೇನಿ, ಮತ್ತು ಮೂರು ನಿಮಿಷ ಇಟ್ಟ ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ಮೂರು ನಿಮಿಷ ಆಗೈತಿ, ಏನಾಗ್ಯಾವ ನೋಡು, ನೋಡ್ಬೋದು ನೀವು. ರಸನು ಎಲ್ಲ ಹೀರ್ಕೊಂಡವ ಪನ್ನೀರ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ನೋಡ್ರಿ. ಇವು ಒಂದು ಸ್ವಲ್ಪ ಆರ್ಲ್ರಿ, ಇನ್ನೊಂದು ಸ್ವಲ್ಪ ರಸ ಹೀರ್ಕೊಲಿ, ಇನ್ನೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇಡೋಣ. ನೋಡ್ರಿ, ನಮ್ಮ ರಸ್ಮಲಾಯಿ ಅಂತ ರೆಡಿ ಆಗೈತಿ. ನಾನು ಹೇಳಿನೆಲ್ಲ, ಮಲಾಯಿ ಅಂದ್ರೆ ಈ ಥರ ಕೆನಿ ಬರ್ಬೇಕ್ರಿ, ಅದಕ್ಕೆ ಮಲಾಯಿ ಅಂತಾರು.
ಇವಾಗ ಮಲಾಯಿ ಅಂತ ರೆಡಿ ಆಗೈತಿ ನೋಡ್ರಿ. ಮಲಾಯಿ ಅಂದ್ರೆ ನಾ ಪದೇ ಪದೇ ಹೇಳ್ತೀನಿ, ಈ ಥರ ಕೆನೆ ಬರೋದಕ್ಕನ ಮಲಾಯಿ ಅಂತಾರ್ರಿ.
ರಸ್ ಅಂದ್ರೆ ನಾವು ಸಕ್ರೆ ನೀರು ಮಾಡ್ಕೋತೇವ್ರಲ್ಲ, ಅದಕ್ಕೆ ರಸ್ ಕಾಣತಿರ್ಬೋದು ನಿಮಗೆ. ಇದು ಇದಕ್ಕೆ ಮಲಾಯಿ ಅಂತಾರೆ, ಇದು ಕೆನಿಗೆನ ಮಲಾಯಿ ಅಂತಾರೋ, ಅದಕ್ಕೆ ರಸ್ ಮಲಾಯಿ ಅಂತಾರು.
ಅದಕ್ಕೆ ಈ ಮಲಾಯಿ ಅಂತ ರೆಡಿ ಆಗೈತಿ. ಈಗ ನಾವು ಏನಿದ್ರು ಈಗ ಪನ್ನೀರ್ ಯಾವಾಗ ಸೇರಿಸ್ಬೇಕಂದ್ರೆ ಮಲಾಯಿ ಬಿಸಿ ಬಿಸಿ ಇರುವಾಗ್ಲೇನ ಸೇರಿಸ್ಕೋಬೇಕು ನೋಡ್ರಿ.
ಈಗ ನೋಡ್ಬೋದು ನಮ್ಮ ರಸ್ಮಲಾಯಿ ರೆಡಿ ಆಗ್ಯಾವು.
ಇದ್ರೊಳಗೆ ಬಿಸಿ ಬಿಸಿ ಇದ್ದಾಗನ ಹಾಕಿದ್ವು ಅಂದ್ರೆ ಅದು ಹೆಚ್ಚ ರಸ ಹೀರ್ಕೋತೈತಿ. ಆದ್ರೆ ಇದನ್ನ ರಸ ಏನು ಮಾಡಿದ್ರಿ, ಭಾಳ ಏನ ಒತ್ತಬೇಡ್ರಿ, ಸ್ವಲ್ಪ ಒಂದೆರಡು ಹನಿ ಬರುವಷ್ಟ ಒತ್ತಿ ಒತ್ತಿ ಅದಕ್ಕೆ ಹಾಕೊಂಬಿಡ್ಬೇಕು ನೋಡ್ರಿ. ಎಲ್ಲ ಹಾಕಿ ಅವನ್ನ ಏನು ಮಾಡ್ಬೇಕಂದ್ರೆ ಫ್ರಿಜ್ಜಿನಾಗ ಇಡ್ಬೇಕ್ರಿ. ಅದು ಏನ ಅದು ಕೋಲ್ಡ್ ಆಗ ಆಗಬೇಕು ಅಂದ್ರೆ ರುಚಿ ಬರ್ತೈತ್ರಿ.
ಈಗ ಡೆಕೋರೇಷನ್ಗೆ ಬಾದಾಮದ ಹೆಚ್ಚಿಟ್ಕೊಂಡಿದ್ದೆಲ್ಲ ಇದನ್ನು ಹಾಕ್ತೇನೆ. ಈಗ
ಅಂದ್ರೆ ರುಚಿ ಬರ್ತೈತೆ ಅಂತ ಹೇಳಿ ನಾವೇನು ಮಾಡ್ಬೇಕಂದ್ರೆ ಫ್ರಿಜ್ಜಿನ್ಯಾಗ ಇಟ್ಟ ತಿನ್ಬೇಕು ನೋಡ್ರಿ.
ನೋಡ್ರಿ ಹೆಂಗಾಗೈತತ್ ಈಗ ಟೇಸ್ಟ್ ಮಾಡೋನು ಬರ್ರಿ.
ಈಗ ಅಷ್ಟನ್ನು ನಾ ಇದ್ರೊಳಗೆ ಹಾಕ್ತೇನೆ.
ಇವಾಗ ಟೇಸ್ಟ್ ಮಾಡಿ ಹೇಳೋನು ಹೆಂಗಾಗೈತೆ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಎಲ್ಲ ಹಾಕೇನಿ. ಇದನ್ನ ಏನು ಮಾಡ್ತೇನೆ, ಫ್ರಿಜ್ಜಿನಾಗ ಇಡ್ತೇನೆ.
ಮಲಾಯಿ ನೋಡ್ರಿ ಈ ಥರ ಬಂದಿರ್ತೈತಿ. ಮಲಾಯಿ ಮತ್ತು ಪನ್ನೀರ ಕೂಡಿ ನೋಡ್ರಿ ಸೂಪರಾಗಿ ಬಂದೈತಿ. ಈ ರೆಸಿಪಿ ನೀವು ಟ್ರೈ ಮಾಡಿರಿ, ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ರೆಸಿಪಿ ಶೇರ್ ಮಾಡಿ. ನೀವು ಎಲ್ಲ ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.
ನೋಡ್ರಿ.